B J P ನಿನ್ನೆ ಮೀಟಿಂಗ್ಗಳಾದವು. ನಿನ್ನೆನೇ ಹೇಳಿದ್ದೆ ನಾನು, ಇನ್ನೂ ಇನ್ಸೈಡ್ ಒಳಗೆ ಏನೇನಾಗಿದೆ ಅನ್ನೋ ಸುದ್ದಿ ಬರಬೇಕು, ಬರುತ್ತೆ ನಾಳೆ ಅಷ್ಟೊತ್ತಿಗೆ ಅಂತ ಬಂತಲ್ಲ ಬೆಳಗ್ಗೆ. ಶಾಸಕರ ಜೊತೆಗಿನ ಸಭೆ ಪಕ್ಷದ ಪದಾಧಿಕಾರಿಗಳ ಜೊತೆಗಿನ ಸಭೆಗಿಂತಲೂ ದೊಡ್ಡ ಗಲಾಟೆ ಕೋರ್ ಕಮಿಟಿಲಾಗಿದೆ. ನೀವು what is core committee? ಪಕ್ಷದ ಅತಿ ದೊಡ್ಡ ನಾಯಕರು ಇರ್ತಾರಲ್ಲಿ, ದೊಡ್ಡ ದೊಡ್ಡ ಹುದ್ದೆಗಳನ್ನು ಸಂಭಾಳಿಸಿದವರು ಇರ್ತಾರೆ, ಅವರವರ ಸಮುದಾಯದ ದೊಡ್ಡ ದೊಡ್ಡ ನಾಯಕರು ಇರ್ತಾರೆ. ಅಂಥ ಕೋರ್ ಕಮಿಟಿಲೇ ಹಿಂಗಾಗಿದೆ ಅಂದರೆ, ಆ್ಯಕ್ಚುಲಿ ಬೆಳಗ್ಗೆ ನಂಗೊಂದು ಫೋನ್ ಬಂತು ಬಿ ಜೆ ಪಿ ನಾಯಕರಂತೆ, ಹೇ ಕೋರ್ ಕಮಿಟಿಲಿ ಗಲಾಟೆ ಆಗಿದೆ ಅಂತ ನಿಮ್ಮ ಚಾನಲಲ್ಲಿ ಸುದ್ದಿ ಬರ್ತಾ ಇದೆ, ಹಾಗೇನು ಆಗೇ ಇಲ್ಲ ರೀ, ಹಾಗೇನು ಆಗೇ ಇಲ್ಲ ರೀ ಅಂದ್ರು ಅವರು. ನಾ ಕೇಳಿದವ್ರಿಗೆ ಬೇರೆ ಚಾನಲಲ್ಲೂ ಬರ್ತಾ ಇದೆಯಲ್ಲ ಅಂತ. ಅವ್ರು ಹೇಳೋದು ಬೇರೆ ಚಾನಲಲ್ಲಿ ಏನಾದ್ರು ಬರ್ಕೊಳ್ಳಿ, ನಿಮ್ಮ ಚಾನಲಲ್ಲೂ ಒಂದು ಬರೋದು ಬೇಡ, ಬಿ ಜೆ ಪಿ ಜಗಳ ನಿಮ್ಮ ಚಾನಲಲ್ಲಿ ಒಂದು ಬರೋದು ಬೇಡ ಅಂತ. ವಿಚಿತ್ರ ಅನ್ನಿಸ್ತು ನನಗೆ. ಆಮೇಲೆ ನಾನು ಚೆಕ್ ಮಾಡಿದೆ, ನಿಜವಾಗ್ಲೂ ಆಗಿದೆ ತಾನೇ ಗಲಾಟೆ ಅಂತ. ಸ್ವಲ್ಪ ಹೊತ್ತಿಗೆ ಸ್ವತಃ ಶ್ರೀರಾಮುಲು ಮಾತಾಡಿದ್ರು, ಹಿಂಗಾಯಿತು, ನಾವು ಹಿಂಗಂದ್ರು, ನಾನು ಹಿಂಗಂದೆ, ನನಗಿಂಥ ಬೇಜಾರಾಗಿದೆ, ಇವ್ರು ನನ್ನ ಪರವಾಗಿ ಮಾತಾಡಿದ್ರು, ಅವ್ರು ಸುಮ್ಮನಿದ್ರು, ಇವ್ರು ನನ್ನ ವಿರುದ್ಧ ಮಾತಾಡಿದ್ರು ಅಂತ ಶ್ರೀರಾಮುಲುನೇ ಬಹಿರಂಗವಾಗಿ ಮಾತಾಡ್ಬಿಟ್ಟು. ನೋಡಿ, ಕೋರ್ ಕಮಿಟಿಯೊಳಗಡೆ ಇಂತಿಂಥ ಚರ್ಚೆ ಆಯಿತು ಅಂತ ಪತ್ರಕರ್ತರಿಗೆ ಆಫ್ the record ಹೇಳೋದು ಬೇರೆ, ಚಾನಲ್ಲಿಗೆ ಫೋನೋದಲ್ಲಿ ಹೇಳೋದು. ಈ ವಿದ್ಯಮಾನ ಅಪರೂಪದಲ್ಲಿ ಅಪರೂಪದ ವಿದ್ಯಮಾನ ಇದು. ರಾಧಾಮೋಹನ್ ಅಗರ್ವಾಲ್ ರಾಜ್ಯ ಬಿ ಜೆ ಪಿಯ ಉಸ್ತುವಾರಿ ವಹಿಸಿಕೊಂಡಿರುವಂಥವರು. ಮೊದಲೇ ಬಿ ಜೆ ಪಿಯೊಳಗೆ ಹೊತ್ಕೊಂಡು ಉರಿತಿದೆ ಇಲ್ಲಿ, ಎರಡೆರಡು ಬಣ, ಮೂರು ಮೂರು ಬಣಗಳಾಗಿದ್ದಾವೆ. ರಾಜ್ಯಾಧ್ಯಕ್ಷರ ಬದಲಾವಣೆಗಾಗಿ ಒಂದು ಬಣ ಆಗ್ರಹಿಸ್ತಾ ಇದೆ, ಇನ್ನೊಂದು ಬಣ ಪ್ರಯತ್ನಿಸ್ತಾ ಇದೆ. ಅಂಥ ಟೈಮ್ನಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಅದು ಯಾವುದೂ ನಾನು ಮಾತಾಡೋದಿಲ್ಲಪ್ಪ, ಅದನ್ನೆಲ್ಲ ಶಿವರಾಜ್ ಸಿಂಗ್ ಚೌಹಾಣ್ ಬಂದಾಗ ಮಾತಾಡ್ತಾರೆ. ಉಳಿದಂತೆ ಪಕ್ಷಕ್ಕೆ ಏನೇನು ಒಳ್ಳೇದು ಮಾಡಬೇಕು ಹೇಳಿ ಅಂತ ಒಂದು ಮೀಟಿಂಗ್ ಮಾಡೋದಕ್ಕೆ ಬಂದವರು ಕೋರ್ ಕಮಿಟಿ ಸಭೆಯಲ್ಲೇ ಹೊತ್ಕೊಂಡು ಉರಿಯ ಹಂಗೆ ಮಾಡಿ ಹೊರಡ ಹಂಗಾಯ್ತು. ಅಂದರೆ ಇರುವ ಬಣಗಳ ಮಧ್ಯದಲ್ಲಿ ಒಂದು ತೇಪೆ ಹಚ್ಚಬೇಕು ಅನ್ನೋ ಉದ್ದೇಶ ಇತ್ತು ರಾಧಾಮೋಹನ್ ಅಗರ್ವಾಲ್ರ ಈ ಭೇಟಿಗೆ. ಏನಾಯ್ತಲ್ಲಿ? ಇನ್ನಷ್ಟು ಕಂದಕಾಯ್ತಷ್ಟೆ. ಮೊದಲಿಗೆ C C T Ravi versus Radha Mohan Agarwal ಒಂದು ತಿಕ್ಕಾಟಾಗಿದೆ ಕೋರ್ ಕಮಿಟಿ ಮೀಟಿಂಗ್ನಲ್ಲೇ. ಪ್ಲಸ್ ಶ್ರೀರಾಮುಲು ವರ್ಸಸ್ ರಾಧಾಮೋಹನ್ ಅಗರ್ವಾಲ್ ಅದೊಂದು ತಿಕ್ಕಾಟ. ಮೊದಲಿಗೆ ನೀವು ಹಿಂಗೆ ಅಪರೂಪಕ್ಕೆ ಒಂದ್ಸಲ ಬಂದು ಹೋಗ್ಬಿಟ್ರೆ ಏನು ಸರಿ ಮಾಡೋದಕ್ಕಾಗತ್ತೆ, ಏನು ಅರ್ಥ ಆಗುತ್ತಾದರೂ ಏನು, ಆವಾಗ ಆವಾಗ ಬರ್ತಿರ್ಬೇಕು, ಪಕ್ಷದೊಳಗೆ ಏನಾಗ್ತಿದೆ ಅನ್ನೋದ್ರ ಡೀಟೇಲ್ಸ್ ನೀವು ತಗತಿರ್ಬೇಕು ಅಂತ ಹೇಳಿದ್ದಾರೆ ರಾಧಾಮೋಹನ್ ಅಗರ್ವಾಲ್ರಿಗೆ ಹೇಳಿದ್ದಾರೆ. ಜಿಲ್ಲಾಧ್ಯಕ್ಷರ ಆಯ್ಕೆ, ಮಂಡಲ ಅಧ್ಯಕ್ಷರ ಆಯ್ಕೆ ಯಾಕೆ ನಿಯಮಗಳನ್ನು ಅನುಸರಿಸಿ ಮಾಡಲಿಲ್ಲ? ಮನಸ್ಸಿಗೆ ಹೆಂಗೆ ಬೇಕು ಹಂಗೆ ಮಾಡೋದ?
ನೀವು ಯಾರ್ಯಾರಿಗೆ ಹೆಂಗೆ ಮನಸ್ಸಿಗೆ ಬಂದಂಗೆ ಅಧ್ಯಕ್ಷರುಗಳನ್ನು ಆಯ್ಕೆ ಮಾಡ್ತಾರೆ, ಮಂಡಲ ಅಧ್ಯಕ್ಷರುಗಳನ್ನು ಆಯ್ಕೆ ಮಾಡ್ತಾರೆ, ನೀವು ನೋಡ್ಬೇಕಲ್ಲ ಇದನ್ನೆಲ್ಲ ಅಂತ ಮಾತಾಡಿದ್ದಾರೆ ಕೋರ್ ಕಮಿಟಿಲಿ ಕೆಲವರು. ವಿಜಯೇಂದ್ರರು ಏ ಹಾಗೆಲ್ಲ ಮಾತಾಡಬಾರ್ದು, ಅಧ್ಯಕ್ಷರ ಜಿಲ್ಲಾಧ್ಯಕ್ಷರುಗಳ ಆಯ್ಕೆ ಬಗ್ಗೆ ನಿಮಗೇನಾದ್ರು ಅಬ್ಜೆಕ್ಷನ್ ಇದ್ದರೆ ನೀವು ಕೋರ್ ಕಮಿಟಿಯಿಂದ ನೀವು ಸಜೆಸ್ಟ್ ಮಾಡಿ, ಈ ಜಿಲ್ಲೆಗೆ ಇಂಥವ್ರನ್ನ ಮಾಡಿ, ಆ ಜಿಲ್ಲೆಗೆ ಅಂಥವ್ರು ಬೇಡ ಅಂತ ನೀವು ಸಜೆಸ್ಟ್ ಮಾಡಿ, ನಿಮ್ಮ ಒಪಿನಿಯನ್ ತಗೊಂಡು ನಾನು ಮಾಡ ಮಾಡ್ತೀನಿ, ನಿಮ್ಮ ಒಪಿನಿಯನ್ ತಗೊಂಡು ನಿಮ್ಮ ಅಭಿಪ್ರಾಯ ಕೇಳ್ಕೊಂಡು ನಾನು ಮಾಡೋಕ್ಕೆ ತಯಾರಿದ್ದೀನಿ ಅಂತ ವಿಜಯೇಂದ್ರರು ಹೇಳಿದ್ದಾರೆ. ಇದು ಆರಂಭದಲ್ಲೇ ಆಗ್ಬಿಡ್ತಿದ್ದು ಒಂದು ತಿಕ್ಕಾಟ. ಅದಾದ ಮೇಲೆ ರಾಧಾಮೋಹನ್ ಅಗರ್ವಾಲ್ರು ಹಿಂಗೆ ಮಾತಿಗೆ ಬಂದು, ಸಂಡೂರು ಬೈ ಎಲೆಕ್ಷನ್ ಸೋತ್ರಲ್ಲ ಮೊನ್ನೆ ಇತ್ತೀಚೆಗೆ ಬಿ ಜೆ ಪಿಯವರು, ಸಂಡೂರು ಶಿಗ್ಗಾಮಿ, ಮುಂದೆ ಶ್ರೀರಾಮುಲು ಕೂತ್ಕೊಂಡಿದ್ದಾರೆ. ಏಕಾಏಕಿ ಸಂಡೂರು ನಿಮ್ಮಿಂದಾಗೆ ಸೋಲು ಹಂಗಾಯ್ತಲ್ಲ ಅಂದ್ಬಿಟ್ರಂತೆ. ಶ್ರೀರಾಮುಲು ಅವರಿಗೆ ನಖಶಿಖಾಂತಕ ಸಿಟ್ಟು ಬಂದುಬಿಟ್ಟಿದೆ. ಯಾರಿಗಾರು ಆಗುತ್ತದು, ಹಿಂಗೆ ನಾಲ್ಕು ಜನ ಕೂತ್ಕೊಂಡಾಗ ಅಂದರೆ ಓಕೆ ಏನೋ ಒಂದು. ಈಗ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಸೋಲಿಗೆ ರೇಣುಕಾಚಾರ್ಯ ಕಾರಣ ಅಂತ ಮಾತಾಡಿದಾಗ ರೇಣುಕಾಚಾರ್ಯರಿಗೆ ಅಷ್ಟು ಸಿಟ್ಟು ಬರಲಿಕ್ಕಿಲ್ಲ. ಈ ಆಮೇಲೆ ಬರ್ತೀನಿ ಆ ವಿಷಯಕ್ಕೆ. ಬಿ ಪಿ ಹರೀಶ್ ಅವರು ನಿನ್ನೆ ರೇಣುಕಾಚಾರ್ಯ ಆ್ಯಂಡ್ ಟೀಮ್ ದಾವಣಗೆರೆಯಲ್ಲಿ ಬಿ ಜೆ ಪಿನ ಸೋಲಿಸ್ಬಿಡ್ತು ಅಂತ ಮಾತಾಡಿದಾಗ, ಇವತ್ತು ರೇಣುಕಾಚಾರ್ಯರ ಪ್ರಶ್ನೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಸೋಲ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ರಿ, ಸೋಲ್ಬೇಕು ಅಂತ ನೀವು ಹೇಳಿರಲಿಲ್ವಾ ಅಂತ. ಈ ಸಲ ನಾನು ಸೋಲಿಸ್ಲಿಲ್ಲ ಅಂತೆಲ್ಲ ಮಾತಾಡೋದಿಲ್ಲ ಅವರು. ಬಟ್ ರಾಮುಲು ಅವರಿಗೆ see when you don't have that ಇದಲ್ಲ, ಅಂದರೆ ಆ ರೀತಿಯಾದ ಪ್ರಯತ್ನ ಮಾಡಿರದೇ ಇದ್ದಾಗ ಮನಸ್ಸಿಗೆ ಹರ್ಟ್ ಆಗ್ತವೆ. ಸಡನ್ಲಿ ಸಿಟ್ಟು ಬಂದ್ಬಿಡ್ತು ಅವ್ರಿಗೆ, ನನ್ನಿಂದಾಗಿ ಸೋತಿದ್ದ, ಸಾಬೀತು ಮಾಡಿಬಿಡಿ ನೋಡೋಣ, ನಾನೇ ಕಾರಣ ಅನ್ನೋದಾದರೆ, ಸಂಡೂರು ಉಪಚುನಾವಣೆಯ ಸೋಲಿಗೆ ನಾನೇ ಕಾರಣ ಅನ್ನೋದಾದರೆ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ಬಿಡ್ತೀನಿ ಅಂತ ತಿರುಗಿ ಬಿದ್ದುಬಿಟ್ಟಿದ್ದಾರೆ. ಒಂದು ಅರ್ಧ ಗಂಟೆ ಮಾತಿನ ಚಕಮಕಿ ಆಗಿದೆ ಅಂತೆ, ಏರ್ ಧ್ವನಿಯಲ್ಲಿ ಮಾತಾಡಿದ್ದಾರೆ, ಎಲ್ಲರೂ ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಸಿ ಸಂಡೂರು ಶಿಗ್ಗಾವಿ ಯಾಕೆ ಸೋಲಾಯಿತು ಅನ್ನೋದನ್ನು ತಿಳ್ಕೊಂಡು ಒಂದು ರಿಪೋರ್ಟ್ ಕೊಡಬೇಕು ಅಂತ ಸದಾನಂದ ಗೌಡರ ನೇತೃತ್ವದಲ್ಲಿ ಸತ್ಯಶೋಧನಾ ಸಮಿತಿ ಮಾಡಿದೆ ಬಿ ಜೆ ಪಿ, ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡರ ನೇತೃತ್ವದಲ್ಲಿ. ಸದಾನಂದ ಗೌಡರು ಕೋರ್ ಕಮಿಟಿ ಸದಸ್ಯರು, ಅವರು ಅಲ್ಲೇ ಇದ್ದಾರೆ, ಮೀಟಿಂಗ್ನಲ್ಲೇ ಇದ್ದಾರೆ. ಯಡಿಯೂರಪ್ಪನವ್ರು ಬಂದಿರಲಿಲ್ಲ ಮೀಟಿಂಗಿಗೆ. ಇದೆಲ್ಲ ನಡೀತಿದ್ದಾಗ ಸದಾನಂದ ಗೌಡರು ಹೇಳಿದ್ರಂತೆ, ಅರೆ ನೀವು ಸಂಡೂರು ಸೋಲಿಗೆ ರಾಮುಲು ಕಾರಣ ಅನ್ನೋದಾದರೆ ನಾನು ಕಮಿಟಿ ಮಾಡಿದ್ದೀರಲ್ರಿ ನನ್ನ ನೇತೃತ್ವದಲ್ಲಿ, ನಾ ಇನ್ನೂ ರಿಪೋರ್ಟೇ ಕೊಟ್ಟಿಲ್ಲ, ಆಗಲೇ ನೀವು ಹೆಂಗೆ ಕನ್ಕ್ಲೂಷನಿಗೆ ಬಂದುಬಿಡ್ತೀರಿ ಅಂತ ಸದಾನಂದ ಗೌಡರೇ ಕೇಳಿದ್ರಂತೆ. ಯಾರನ್ನ? ರಾಧಾಮೋಹನ್ ಅಗರ್ವಾಲ್ರನ್ನ. ಅವ್ರು ರಿಪೋರ್ಟ್ ಕೊಡೋ ತನಕ ಅವ್ರು ಕಾಯ್ಬೇಕಾ? ಸದಾನಂದ ಗೌಡರ ರಿಪೋರ್ಟ್ನಲ್ಲಿ ಶ್ರೀರಾಮುಲು ಕಾರಣಕ್ಕಾಗಿ ಸಂಡೂರು ಬೈ ಎಲೆಕ್ಷನ್ ಸೋತ್ರು ಅಂತ ಬಂದರೆ ಆ ಮಾತು ಬೇರೆ. ಹೀಗೆಲ್ಲ ಆಗಿದೆ. ಲಾಸ್ಟಿಗೆ ಬಸವರಾಜ ಬೊಮ್ಮಾಯಿ ಅವರೆಲ್ಲ ಸೇರಿ ಸಮಾಧಾನ ಮಾಡಿದ್ರಂತೆ. ಅದಾದ ಮೇಲೆ ರಾಧಾಮೋಹನ್ ಅಗರ್ವಾಲ್ ಏನೋ ಹೇಳಿದ್ರಂತೆ. ಕರ್ನಾಟಕ ಉಸ್ತುವಾರಿ ವಹಿಸಿಕೊಂಡಿರುವ ರಾಧಾಮೋಹನ್ ಅಗರ್ವಾಲ್ರು, ನನ್ನ ಮಾತಿನಿಂದ ನಿಮಗೇನಾದರೂ ಬೇಜಾರಾಗಿದ್ದರೆ ನನ್ನ ಮಾತುಗಳನ್ನು ವಾಪಸ್ ತಗೊಳ್ತೀನಿ ಅಂದ್ರಂತೆ.
ಈಗ ಹಾರಿಸಿದ ಗುಂಡು ಯಾರನ್ನ ಹೇಳಿ ವಾಪಸ್ ತಗೋತೀನಿ ಅನ್ನೋಕ್ಕಾಗತ್ತಾ, ಅಥವಾ ಆಡಿದ ಮಾತು ವಾಪಸ್ ತಗೊಳ್ಳಿ? ಏನಪ್ಪ ಮಜಾ ಹಿಂಗೆ. ಅದಾದ ಮೇಲೆ ಇಷ್ಟೆಲ್ಲ ಆಯಿತು. ನೆನ್ನೆ ರಾತ್ರಿ ಅಷ್ಟು ಸುದ್ದಿ ಬರಲಿಲ್ಲ, ಇದು ಗುಸು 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 ಶುರು ಆಯ್ತು, ಹಂಗಾಯ್ತಂತೆ ಹಿಂಗಾಯ್ತಂತೆ. ಬೆಳಗ್ಗೆ ಅಷ್ಟೊತ್ತಿಗೆ ಕ್ಲಾರಿಟಿ ಇತ್ತು, ಸುದ್ದಿ ಪ್ರಸಾರ ಮಾಡಿದ್ವಿ. ರಾಮುಲು ಅವರು ಸ್ವತಃ ಫೋನ್ ಸಂಪರ್ಕದಲ್ಲಿ ನಮ್ಮ ಜೊತೆಗೆ ಎಕ್ಸ್ಪ್ಲೇನ್ ಮಾಡಿದ್ರು ಏನೇನಾಯಿತು ಅಂತ. ಕೇಳಿಸ್ಕೊಳ್ಳಿ.
ಪುನಃ ನನಗೆ ನೇರವಾಗಿ ಆರೋಪಣೆ ಮಾಡಿದ್ರಿ ಮೋ ರಾಧಾಮೋಹನ್ ಅಗರ್ವಾಲ್ ಅವರು, ಸಂಡೂರ್ ಸೋಲ್ಲಿಕ್ಕೆ ರಾಮುಲು ಅವರೇ ಕಾರಣ ಅಂತೇಳಿ ಆರೋಪಣೆ ಮಾಡಿದ್ರಿ. ನಾನೇನ್ ಹೇಳ್ದೆ ನೋಡಿ ಸರ್, ನೀವು ಯಾರ ಮಾತು ಹೇಳ್ಕೊಂಡು ಈ ರೀತಿ ನನ್ನ ಮೇಲೆ ಆರೋಪಣೆ ಮಾಡ್ತಾ ಇದ್ರಿ? ನಾನು ಯಾವತ್ತೂ ಕೂಡ ಪಾರ್ಟಿಗೆ ದ್ರೋಹ ಮಾಡಿದಂತ ವ್ಯಕ್ತಿ ಅಲ್ಲ. ಪಾರ್ಟಿ ಅಂದ್ರೆ ಒಂದು ತಾಯಿ ಅಂದ್ಕೊಂಡು ಕೆಲಸ ಮಾಡಿದಂತವನು. ಯಾರ ಮಾತು ಕೇಳ್ಕೊಂಡು ಹಿಂಗೆಲ್ಲ ಮಾತಾಡ್ತಾ ಇದ್ರಿ ಹೇಳಿ ಸರ್. ಆಮೇಲೆ ಜೊತೆಲಿ ನಮ್ಮ ರಾಜ್ಯಾಧ್ಯಕ್ಷರು ಇಲ್ಲೇ ಇದಾರ, ರಾಜ್ಯಾಧ್ಯಕ್ಷರು ಕೂಡ ನನ್ನ ಬಗ್ಗೆ ಹೇಳ್ಬೇಕಾಯ್ತು. ರಾಜ್ಯಾಧ್ಯಕ್ಷರು ಕೂಡ ಹೇಳಿಲ್ಲ ಅಂತ ಹೇಳಿದ್ರೆ ರಾಜ್ಯಾಧ್ಯಕ್ಷರು ಕೂಡ ನಮ್ಮ ಮೇಲೆ ಎಲ್ಲೋ ಒಂದ್ ಕಡೆ ಕೋಪ ಇರಬೇಕು ಅಂತೇಳಿ ಅನ್ಕೊಂಡೆ. ಹಂಗಾಗಿ ನೀವು ಎಲ್ಲೋ ಒಂದ್ ಕಡೆ ಇವತ್ತು ಜನಾರ್ದನ್ ರೆಡ್ಡಿ ಅವ್ರ ಮಾತು ಕೇಳಿ ಇವತ್ತು ನಮ್ಮ ಮೇಲೆ ಆರೋಪಣೆ ಮಾಡ್ತಾ ಇದ್ರಿ. ಯಾವ ಯಾವ ಉದ್ದೇಶದ ಮೇಲೆ ಮಾಡ್ತಾ ಇದ್ರಿ, ಇಷ್ಟು ನೀವು ಅಲಿಗೇಷನ್ ಮಾಡ್ತಾ ಇದ್ರಿ, ಇದು ಸರಿಯಲ್ಲ ಸರ್ ಅಂತೇಳಿ ಬಹಳ ನೋವಾಯ್ತು. ನೋವು ಆದ ತಕ್ಷಣ ನಾನೇನಂದೆ, ಇಲ್ಲ ರೀ ನಿಮ್ಗೆ ಇಷ್ಟ ಇಲ್ಲ ಆದ್ರೆ ಹೇಳ್ರಿ, ನಾನು ಬೇಕಾದ್ರೆ ಹೊರಗಡೆ ಹೋಗ್ಬಿಡ್ತೀನಿ, ಬೇಕಾದ್ರೆ ಪಾರ್ಟಿಗೆ ಬೇಡ ಅಂದ್ರೆ ಕೂಡ ಬಿಟ್ಟು ಹೋಗ್ತೀನಿ ಅನ್ನೋ ಒಳಗಡೆ ಸದಾನಂದ ಗೌಡ್ರು ಹೇಳಿದ್ರು. ಸದಾನಂದ ಗೌಡ್ರು ಏನಂತ ಹೇಳಿದ್ರು, ಇವತ್ತು ನನ್ಗೆ ಯಾಕೆ ಸೋಲಾಗಿದ್ದಾನಂತ ಸೋಲಾಗಿದ್ದಾನಂತ ವಿಚಾರದ ಬಗ್ಗೆ ಮಾಹಿತಿ ತೊಗೊಂಬಂದೇಳಿ ನಾನು ಕಳಿಸ್ಕೊಟ್ಟಿದ್ರಿ. ಇನ್ನು ಮಾಹಿತಿನೇ ಒಪ್ಸಿಲ್ಲ, ನಾನು ಆಲ್ರೆಡಿ ನೀವು ಮೋಹನ್ ರಾಧಾಮೋಹನ್ ಅಗರ್ವಾಲ್ ಹೆಂಗ್ ಕೇಳ್ತೀರಿ ಅಂತ ಹೇಳಿದ್ರು. ನಾನು ಮಾಹಿತಿನೇ ಕೊಟ್ಟಿಲ್ಲ, ಅವಾಗ ಹಿಂಗ ನೀವು ಕೇಳ್ತೀರಿ ಅಂತೇಳಿ ಅವ್ರು ಹೇಳಿದ್ರು. ಹೇಳಿದಂತ ಅಂದ್ರು ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಅವ್ರು ಹೇಳಿದ್ರು, ನಾನು ಹೇಳಿದಂತ ಮಾತು ವಾಪಸ್ ತಗೊಂತೀನಿ ಅಂತ ಅವರು. ಇವತ್ತು ಆರೋಪಣೆ ಮಾಡಿದಂತ ಟೈಮಲ್ಲಿ ಅವರು ರಾಧಾಮೋಹನ್ ಅಗರ್ವಾಲ್ ಅವರು ಜನಾರ್ದನ್ ರೆಡ್ಡಿ ಅವರು ಇದು ಹೇಳ್ಕೊಟ್ಟಿದ್ದಕ್ಕೋಸ್ಕರವಾಗಿ ಶ್ರೀರಾಮುಲು ಕೆಲಸ ಮಾಡಿಲ್ಲ, ಅದಕ್ಕೋಸ್ಕರ ಸೋಲಾಗಿದೆ ಅಂತೇಳಿ ಆ ಬಂಗಾರು ಹನುಮಂತವರು ಜನಾರ್ದನ್ ರೆಡ್ಡಿ ಅವರು ಅವ್ರ ಕಿವಿಯಲ್ಲಿ ಹೇಳಿದ್ಕೋಸ್ಕರ ಆ ಮಾತು ಹೇಳ್ಕೊಂಡು ನನ್ ಮುಂದೆ ಬಂದು ಹೇಳಿದ್ರೆ, ಎಲ್ಲರ ಮುಂದೆ ಹೇಳಿದ್ರೆ ಅದು ನಡೀತದ್ರಿ. ನಾನು ಇವತ್ತು ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂತ ವ್ಯಕ್ತಿ, ಇವತ್ತು ನನ್ ಮೇಲೆ ಆರೋಪಣೆ ಬಂದಂತ ಟೈಮಲ್ಲಿ ನಾನು ಈ ಆರೋಪಣೆ ಏನಿದೆನೋ ಅದನ್ನ ಕ್ಲಾರಿಫಿಕೇಶನ್ ಮಾಡ್ಲಿದ್ರೆ ನಾಳೆ ನಾನು ತಪ್ಪಿತಸ್ಥರಾಗ್ಬಿಡ್ತೀನಿ, ಪಾರ್ಟಿ ದೃಷ್ಟಿಯಲ್ಲಿ ನಾನು ಖಲ್ನಾಯಕ ಆಗ್ಬಿಡ್ತೀನಿ. ಕೋರ್ ಕೋರ್ ಕಮಿಟಿಯ ಸದಸ್ಯರು ಎಲ್ಲರೂ ಬೊಮ್ಮೆ ಇಟ್ಕೊಂಡು, ಅಶೋಕ್ ಇಟ್ಕೊಂಡು, ರವಿ ಇಟ್ಕೊಂಡು, ನಂತರ ಸದಾನಂದ ಗೌಡ ಇಟ್ಕೊಂಡು ಎಲ್ಲರೂ ಕೂಡ ನನ್ನ ಪರವಾಗಿ ರಾಮುಲು ಅಂತವನಲ್ಲ ಅಂತೇಳಿ ಹೇಳಿದ್ರು ಸರ್. ಎಲ್ಲರೂ ಹೇಳಿದ್ರು. ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರು ಬಾಯಿ ಬಿಟ್ಟಿಲ್ಲ ಅನ್ನೋದು ಬಿಟ್ರೆ, ಅವ್ರು ಏನು ಮಾತಾಡಿಲ್ಲ ಅನ್ನೋದು ಬಿಟ್ಟು ಅವ್ರಿಬ್ಬರು ಬಿಟ್ರೆ ಎಲ್ಲರೂ ಕೂಡ ನನ್ನ ಪರವಾಗಿ ಮಾತಾಡಿದ್ರು. ರಾಜ್ಯಾಧ್ಯಕ್ಷರು ಅಂತ ಮಾತಾಡಿಲ್ಲ, ಯಾಕೆ ಮಾತಾಡಿಲ್ಲ ಅಂತೇಳಿ ಅವರೇ ಕೇಳ್ಬೇಕು. ನನ್ನೇನ್ ರಕ್ಷಣೆ ಮಾಡಿಲ್ಲ ರೀ ರಾಜ್ಯಾಧ್ಯಕ್ಷರು. ಯಾಕೆ ಯಾಕೆ ಮಾತಾಡಿಲ್ಲ ಗೊತ್ತಿಲ್ಲ ರೀ. ಅವ್ರಿಗೇನೋ ರಾಮುಲು ಅವ್ರದ್ದು ಮುಗ್ದೋಯ್ತು, ಸೋತನಲ್ಲ ಮುಗ್ದೋಯ್ತಿನ. ಖಂಡಿತವಾಗಿ ನಾನು ಪ್ರೈಮ್ ಮಿನಿಸ್ಟರ್ ಸಾಹೇಬ್ರು ಕೂಡ ಅಪಾಯಿಂಟ್ಮೆಂಟ್ ಕೇಳ್ತಾ ಇದ್ದೇನೆ ರೀ. ಎಲ್ಲರನ್ನೂ ಕೂಡ ಅಪಾಯಿಂಟ್ಮೆಂಟ್ ಕೇಳಿ ಎಲ್ಲರಿಗೂ ಕೂಡ ಈ ವಿಚಾರ ಮುಟ್ಸಿ ಬರ್ತೀನಿ ರೀ. ನಾನು ಮುಟ್ಸಿ ಅಕಸ್ಮಾತ್ ನೋವಾದಂತ ಎಲ್ಲಾ ವಿಚಾರಗಳು ಹೇಳ್ಕೊಂಡು ಬರ್ತೀನಿ. ಅಂದ್ರೆ ನಮ್ಮನ್ನ ಪಾರ್ಟಿ ಬಿಡಂತ ವ್ಯಕ್ತಿ ಅಲ್ಲ ರೀ. ಪಾರ್ಟಿಯಲ್ಲಿ ಇದ್ಕೊಂಡು ಎಲ್ಲರಿಗೂ ಹೇಳಿ ಇವ್ರು ಆದಂತ ತಪ್ಪುಗಳು, ನಾನು ಮಾಡಿದಂತ ಕೆಲ್ಸಗಳು ಎಲ್ಲರಿಗೂ ತಿಳಿಸುವಂತ ಕೆಲಸ ಮಾಡ್ತೀನಿ. ಇವತ್ತು ಮಾಧ್ಯಮದಲ್ಲಿ ಬಂದಿರೋ ಕಂಡು ನಾನು ಮಾತಾಡ್ತಾ ಇದ್ದೀನಿ, ಇಲ್ಲಿ ಯಾವತ್ತೂ ಕೂಡ ನಾನು ಮಾತಾಡಿಲ್ಲ ರೀ. ಇವತ್ತು ನೋವಾಗಿದ್ ಮಾತಾಡ್ತಾ ಇದ್ದೀನಿ. ಅಲ್ಲಿ ಇದ್ದು ಪಾರ್ಟಿಲೇ ಕೆಲಸ ಮಾಡ್ಕೊಂಡು ಹೋಗೋದ್ರಿ. ಜನ ಜನಾರ್ದನ್ ರೆಡ್ಡಿ ಅವರು ಅದೇ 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 ಇವತ್ತು ಸಂಕಲ್ಪ ತೊಟ್ಟೇನ್ರಿ. ಇವತ್ತು ಏನಂತ ಹೇಳಿದ್ರೆ, ರಾಮುಲು ಅವರು ನಮ್ಮ ಹತ್ರ ಇದ್ರೆ ಗೆಲ್ಲಿತಾನ, ನಾವ್ ಇಲ್ಲಂದ್ರೆ ಅವ್ರು ಸೋಲು ಸೋತೋಗ್ತಾನ ಅನ್ನಂತ ಮೈಂಡ್ ಸೆಟ್ ಅಪ್ ಮಾಡ್ಕೊಂಡು ಎಲ್ಲರಿಗೂ ಕೂಡ ಮೈಂಡ್ ಅಲ್ಲಿ ತುಂಬ್ತಾ ಇದ್ದಾನ್ರಿ. ನಮ್ ಬಗ್ಗೆ ಇವತ್ತಲ್ರಿ, ನಮ್ ಬಗ್ಗೆ ಇಲ್ಲದ ಸಲ್ಲದ ಆರೋಪಣೆಗಳೆಲ್ಲ ಮಾಡ್ತಾ ಇದ್ದಾನ್ರಿ. ಎಲ್ಲರೂ ಕೂಡ ಇಲ್ಲಿ ಬಳ್ಳಾರಿಯಿಂದ ಡೆಲ್ಲಿ ತನಕ ಕೂಡ ನಮ್ ಬಗ್ಗೆ ಚಾಡಿ ಹೇಳ್ಕೊಂತ ಹೋಗ್ತಾ ಇದ್ದಾರೆ. ಜನಾರ್ದನ್ ರೆಡ್ಡಿ ಅವರು ಇವಾಗ ರಾಧಾಮೋಹನ್ ಅಗ್ರವಾಲ್ಗೆ ಇವತ್ತು ಅವರೇ ಹೇಳಿ, ಅವರು ಹನುಮಂತವರು ಮತ್ತು ಜನಾರ್ದನ್ ರೆಡ್ಡಿ ಅವರು ಕೂಡಿ ಹೇಳಿದಂತ ಮಾತೆ ನನ್ನ ಮೇಲೆ ಮುಖದ ಮೇಲೆ ಮಾತಾಡಿ ಹಂಗೆ ನೇರವಾಗಿ ಉಗುಳಿತಾರ ನೋಡ್ರಿ, ಉಗುಳಿದಂಗೆ ಮಾತಾಡ್ತಾರೆ ಅವರು ನಮ್ಮನ್ನ ಪಾರ್ಟಿ.
ಇದಾಯಿತು. ಸಂಜೆ ಪಾರ್ಟಿ ರೌಂಡ್ಸ್ನಲ್ಲೂ ಬಹಳ ಡೀಟೇಲಾಗಿ ಮಾತಾಡಿದ್ರು. ನೋಡಿ, ಎಷ್ಟು ಈ ಮಾತುಗಳನ್ನು ಕೇಳಿಸಿಕೊಂಡಾಗ ಒಂದಷ್ಟು ವಿಷಯಗಳು ಕ್ಲಿಯರ್ ಆಗ್ತವೆ. ಒಂದು, ಜನಾರ್ದನ್ ರೆಡ್ಡಿ ಅವ್ರಿಗೂ ಶ್ರೀರಾಮುಲು ಅವ್ರಿಗೂ ಪೂರ್ತಿ ಕಿತ್ತೋಗಿದೆ ಅಂತ ಅರ್ಥ. ಅದು ಸರಿ ಇಲ್ಲ ಅಂತ ನಮಗೆ ಗೊತ್ತಿತ್ತು. ಯಾಕೆ ಅಂತ ಕೇಳಿದ್ರೆ ಬಳ್ಳಾರಿಲಿ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಆ ಕಾರಣಕ್ಕೆ, ಈ ಕಾರಣಕ್ಕೆ, ಬಿಸ್ನೆಸ್ ಕಾರಣಕ್ಕೆ, ರಿಯಲ್ ಎಸ್ಟೇಟ್ ಕಾರಣಕ್ಕೆ, ಬೇಡ ಬಿಡಿ ಅದನ್ನೆಲ್ಲ ಹೇಳೋದು. ಆ ಆ ಲೆವೆಲ್ಗೆ ಹೇಳ್ತಾರೆ ಇಂತಿಂಥ ಕಾರಣಕ್ಕೆ ಅಂತ. ಬಟ್ ಇದು ಬಹಿರಂಗವಾಗಿ ರಾಮುಲು ಅವರು ಮಾಧ್ಯಮದ ಮುಂದೆ ಹೇಳುವಷ್ಟು ಕಿತ್ತೋಗಿದೆ ಅಂತ ಈಗಲೇ ಗೊತ್ತಾಗಿತ್ತು. ನನ್ನನ್ನು ಸೋಲಿಸಬೇಕು ಅಂದರೆ ರಾಜಕೀಯದಲ್ಲಿ ಇವನು ಮತ್ತೆ ಮೇಲೆ ಎಳೆದೇ ಇರೋ ಹಂಗೆ ನೋಡ್ಕೊ ನೋಡ್ಕೊಳ್ಳೋದಕ್ಕೆ ಜನಾರ್ದನ್ ರೆಡ್ಡಿ ಅವರು ತಯಾರಾಗಿದ್ದಾರೆ. ನಂಬರ್ ಒನ್ ಅದು. ನಂಬರ್ ಟೂ, ನೋಡಿ ಆ ಮೀಟಿಂಗಲ್ಲಿ ಏನೇನಾಯಿತು ಅನ್ನೋದನ್ನು ರಾಮುಲು ಹೇಳ್ತಾರೆ. ಹಿರಿಯರೊಂದು ಮಾತು ಹೇಳ್ತಿರ್ತಾರೆ, ಗಂಡ ಬೈದಿದ್ದು ಬೇಜಾರಾಗೋದಿಲ್ಲ, ನಾದ್ನಿ ನಕ್ಕಿದ್ದು ಜಾಸ್ತಿ ಬೇಜಾರಾಗುತ್ತೆ ಅಂತ. ಗಂಡ ಬೈದಿದ್ದು ನೋಡಿ ನಾದ್ನಿ ನಕ್ಬಿಟ್ಲಲ್ಲ, ಅದು ಜಾಸ್ತಿ ಹರ್ಟ್ ಆಗುತ್ತೆ ಅಂತ. ಈ ಮೀಟಿಂಗ್ನಲ್ಲಿ ರಾಧಾಮೋಹನ್ ಅಗರ್ವಾಲ್ ಏನೋ ಹೇಳಿದ್ರೆ, ಹೇ ರಾಮುಲು ಹಂಗಲ್ಲ ಅಂತ ನನ್ನ ಬೆಂಬಲಕ್ಕೆ ಸದಾನಂದ ಗೌಡರು ಬಂದರು, ಬೊಮ್ಮಾಯಿ ಬಂದರು, ಬೇರೆ ಬೇರೆಯವರೆಲ್ಲ ಬಂದರು, ಬಟ್ ರಾಜ್ಯಾಧ್ಯಕ್ಷರು ಸುಮ್ಮನೆ ಕುತ್ಕೊಂಡ್ಬಿಟ್ರಲ್ಲ, ಅದು ಹರ್ಟ್ ಆಗಿದೆ ಅವರಿಗೆ. ನನ್ನ ಕಾರಣಕ್ಕೆ ಸಂಡೂರು ಸೋಲಾಯ್ತಾ? ಅವ್ರು ಸಂಡೂರಿನ ಬೇರೆ ಬೇರೆ ಲೆಕ್ಕಾಚಾರಗಳನ್ನು ಹೇಳ್ತಾರೆ. ಫಸ್ಟ್ ಆಫ್ ಆಲ್ ಸಂಡೂರಿನ ಕ್ಯಾಂಡಿಡೇಟ್ ವಿಷಯದಲ್ಲೇ ಬಿ ಜೆ ಪಿಗೆ ಒಂದು ಕನ್ಸೆನ್ಸಸ್ ಇರಲಿಲ್ಲ, ಆ ಮಾತು ಬೇರೆ ಬಿಡಿ. ಒಬ್ಬೊಬ್ರದ್ದು ಒಂದೊಂದು ಕ್ಯಾಂಡಿಡೇಟ್, ಹನ್ನೊಂದು ಜನರ ಹೆಸರು ಹೋಗಿದ್ವು ಅಲ್ಲಿ. ಅಂತೂ ಇಂತೂ ಬಂಗಾರು ಹನುಮಂತು ಅಂತ ಆದಮೇಲೆ ಒಂದು ಪ್ರಯತ್ನ ಹಾಕಿದ್ರು, ಕೆಲಸ ಆಗಲಿಲ್ಲ. ಹಿಂದೆಂದಿಗಿಂತಲೂ ಹೆಚ್ಚು ಓಟ್ ತಗೊಂಡು ಬಂದಿದ್ದೀವಿ, ಮುಂದಿನ ಸಲ ಗೆಲುವಾಗತ್ತೆ ನಮ್ಮದು ಅಂತ ರಾಮುಲು ಏನೋ ಮಾತಾಡ್ತಿದ್ರೆ ನಿಮ್ಮಿಂದಾಗೆ ಸೋತರು ನಿಮ್ಮಿಂದಾಗೆ ಸೋತರು ಅನ್ನಂಗಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.